ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ ಕರಗೋಯ್ತು.
ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ ಅವರಿಗೆ, ಸಂವಿಧಾನದ ಪಿತಾಮಹ ಡಾಕ್ಟರ್ BR ಅಂಬೇಡ್ಕರ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಶ್ರೀ ನರೇಂದ್ರ ಮೋದಿ ಅವರಿಗೆ, ಶ್ರೀ ಅರವಿಂದ ಲಿಂಬಾವಳಿ ಅವರಿಗೆ, ಶ್ರೀ ಮಂಜುಳಾ ಅರವಿಂದ ಲಿಂಬಾವಳಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
133ನೇ ಡಾಕ್ಟರ್ BR ಅಂಬೇಡ್ಕರ್ ಅವರ ಹುಟ್ಟಿದಬ್ಬ. ಈ ಹುಟ್ಟಿದಬ್ಬದ ಅಂಗವಾಗಿ ವಿಶೇಷವಾಗಿ ಅರ್ಥಪೂರ್ಣವಾಗಿ ಸಂವಿಧಾನ ಶಿಲ್ಪಿ ಅವರ ಹುಟ್ಟಿದಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಹಬ್ಬದ ಆಚರಣೆ ಬಗ್ಗೆ ಯಾವ ರೀತಿ ಅವರ ಹುಮ್ಮಸ್ಸಿದೆ, ಯಾವ ರೀತಿ ಒಂದು ಕಾನೂನಿನ ರಾಜಕೀಯವಾಗಿ ಅವರು ಪ್ರೇರೇಪಿತರಾಗಿದ್ದರು, ಈ ಒಂದು ಮಾರ್ಗದರ್ಶನವನ್ನು, ಅಂಬೇಡ್ಕರ್ ಅವರ ಮಾರ್ಗದರ್ಶನ ಯಾವ ರೀತಿ ಕೊಂಡೊಯ್ತಾರನ್ನ ಅವ್ರ ಮುಖಾಂತರವಾಗಿ ಅವ್ರ ಬಾಯಿ ಮಾತಲ್ಲಿ ಕೇಳೋಣ ಬನ್ನಿ.
ಬಂಧುಗಳೇ, ಇವತ್ತು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಅರವಿಂದ ಲಿಂಬಾವಳಿಯವರು, ನಮ್ಮ ಮಹದೇವಪುರ ಕ್ಷೇತ್ರದ ಜನಪ್ರಿಯ ಶಾಸಕಿಯಾದಂಥ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿಯವರು, ನಮ್ಮ ನಗರ ಮಂಡಲದ ಅಧ್ಯಕ್ಷರಾದ ಮನೋಹರ್ ರೆಡ್ಡಿ ಅಣ್ಣವರು, SC Morcha ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರು, ಮುನಿಕೃಷ್ಣ ಅಣ್ಣವರು, ನಾಗೇಶ್ ಅಣ್ಣವರು, ಕೇಶವ್ ಅವರು, ಮತ್ತು ಸೋಮಣ್ಣವರು, ಸುರೇಶ್ ಅವರು, ಈ ರೀತಿ ಪ್ರಮುಖ ಮುಖಂಡರು, ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಮುಖಂಡರು ಇವತ್ತು ನಾವು ಕಂಡಂತಹ ಮಹಾನ್ ನಾಯಕ ಏನು ಇವತ್ತು ವಿಶ್ವ ಜ್ಞಾನಿಗಳ ದಿನ, ಬುದ್ಧಿವಂತರ ದಿನಾಚರಣೆಯಾಗಿ ಇವತ್ತು ಇಡೀ ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಇವತ್ತು ಅರ್ಥಪೂರ್ಣವಾಗಿ ಮಹದೇವಪುರ ಕ್ಷೇತ್ರದಲ್ಲಿ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತು ದೇವರ ಬಿಸನಹಳ್ಳಿಯ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ, ಪುಷ್ಪಾರ್ಚನೆಯನ್ನು ಮಾಡೋದ್ರ ಮೂಲಕ ಗೌರವ ನಮನಗಳನ್ನು ಸಲ್ಲಿಸಿ ಅವರು ಹಾಕಿಕೊಟ್ಟಂಥ ದಾರಿಯನ್ನು, ಅವರ ಆದರ್ಶಗಳನ್ನು, ಅವರ ವಿಚಾರಧಾರೆಗಳನ್ನು ಮುಂದಿನ ಪೀಳಿಗೆಗೆ ಏನು ಇವತ್ತು ಲಿಖಿತ ರೂಪದಲ್ಲಿ ಈ ಪ್ರಪಂಚದಲ್ಲೇ ಒಂದು ದೊಡ್ಡ ಲಿಖಿತ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅದು ಏನು 2 ವರ್ಷ ಕರಡು ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿವಸಗಳನ್ನ ತೆಗೆದು ಅದು ಲಿಖಿತ ಯಾವುದೇ ಮುದ್ರಣ ಆಗಲಿ ಯಾವುದೇ ಪ್ರಿಂಟ್ ಆಗಿರೋತಕ್ಕೆಲ್ಲ ಕೈಯಲ್ಲಿ ಬರವಣಿಗೆ ಬರೆದಿರತಕ್ಕಂಥ ಬಹಳ ದೊಡ್ಡ ಒಂದು ಸಂವಿಧಾನವನ್ನು ಕೊಟ್ಟಿರತಕ್ಕಂಥ ಡಾಕ್ಟರ್ BR ಅಂಬೇಡ್ಕರ್ ಅವರ ಒಂದು ಜನ್ಮ ಜಯಂತಿಯನ್ನು ಇವತ್ತು ಅದ್ಧೂರಿಯಾಗಿ ನಾವು ಬಹಳ ಅರ್ಥಪೂರ್ಣವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಆಚರಣೆ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ನಾವು ಇನ್ನಷ್ಟು ಸದೃಢರಾಗಿ, ಸಂಘಟಿತರಾಗಿ ನಾವು ಎಲ್ಲ ಒಂದು ಏನು ಅವರ ಆದರ್ಶ, ಅವರ ಒಂದು ಇದಿತ್ತು, ಏನು ಕಟ್ಟ ಕಡೆಯ ವ್ಯಕ್ತಿಗೆ ಎಲ್ಲ ಸವಲತ್ತುಗಳು ತಲುಪಬೇಕು ಅಂತ ಅಂಬೇಡ್ಕರ್ ಅವರ ಒಂದು ಧ್ಯೇಯ ಇತ್ತು. ಅವರೇನಂತ ಹೇಳಿದ್ರು, ಶಿಕ್ಷಣ, ಹೋರಾಟ ಮತ್ತು ಸಂಘಟನೆ ಅಂತ ಏನು ಹೇಳಿದರು, ಆ ಪ್ರಕಾರವಾಗಿ ನಾವು ಮಾರ್ಗದರ್ಶನದಲ್ಲಿ ಅವರು ಕೊಟ್ಟಿರತಕ್ಕಂಥ ಆದರ್ಶಗಳನ್ನು ನಾವು ಅಳವಡಿಸ್ಕೊಂಡು ಮುಂದಿನ ದಿವಸಗಳಲ್ಲಿ ಅಂಬೇಡ್ಕರ್ ಹಾದಿಯಲ್ಲಿ ಸಾಕ್ತೀವಿ ಅಂತ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಇದು ಮಂಜುನಾಥ್ರವರು ಸಂವಿಧಾನದ ಕಟ್ಟಕಡೆ ಪ್ರಜೆಗೂ ಸಿಗಬೇಕು ಬಗ್ಗೆ ರಮೇಶ್ ಅವರು SC ಮೋರ್ಚಾದ ಅಧ್ಯಕ್ಷರು ಅವರು ಒಂದೆರಡು ಮಾತುಗಳನ್ನ ಆಡ್ತಿದ್ದಾರೆ. ನೋಡಿ, ಈ ಒಂದು ಸಂವಿಧಾನ ಶಿಲ್ಪಿ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಬಗ್ಗೆ ಈ ಒಂದು ಅಂಬೇಡ್ಕರ್ ಹುಟ್ಟಿದಹಬ್ಬದ ವಿಶೇಷವಾಗಿತ್ತು, ವಿಶೇಷ ಅಂಗವಾಗಿ ರಮೇಶ್ ರವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಕೇಳಿ.
ಏ ಮುಖೇಶ್ ಅಣ್ಣ, ಒಂದೆರಡು ಮಾತು ಹೇಳು ಬಾ.
ಇವತ್ತು ನಾವು ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮ BJP ವತಿಯಿಂದ ನಮ್ಮ ಅರವಿಂದ್ ಲಿಂಬಾವಳಿ ನಾಯಕತ್ವದಲ್ಲಿ ನಾವು ಇವತ್ತು ಅಂಬೇಡ್ಕರ್ 133 ವರ್ಷದ ಅಂಬೇಡ್ಕರ್ ಜಯಂತಿಯನ್ನು ನಾವು ದೇವ್ರ ಬಿಸ್ನಹಳ್ಳಿಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಾವು ಎಲ್ಲ ಸ್ಟ್ಯಾಚು ಏನು ಅಂಬೇಡ್ಕರ್ ಸ್ಟ್ಯಾಚು ಇದೆ ಎಲ್ಲ ಮಹದೇವಪುರದಲ್ಲಿ ನಾವು ಮಾಲಾರ್ಪಣೆ ಮಾಡೋ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅದೇ ರೀತಿ ಇವಾಗ 11:30ಗೆ ನಮ್ಮ ಐಜನ್ ಕ್ಲಬ್ಬಲ್ಲಿ ಮಹದೇವಪುರ ಕ್ಷೇತ್ರದ ಜನಪ್ರಿಯ ಶಾಸಕಿಯಾದ ಮಂಜುಳಾ ಅರವಿಂದ್ ಲಿಂಬಾವಳಿ ಮತ್ತು ಜನಪ್ರಿಯ ಶಾಸಕರಾದ ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಸಭೆಯನ್ನು ನಡೀತದೆ. ಆ ಅಂಬೇಡ್ಕರ್ ಜಯಂತಿ ಅದ್ದೂರಾಗಿ ನಾವು ಈ ಮಹದೇವಪುರ ಕ್ಷೇತ್ರದಲ್ಲಿ ಮಾಡ್ತಾಯಿದ್ದೀವಿ.
Thank you. ನನ್ನ ಹೆಸರು ಹೇಳಿ ಸರ್.
ಮಂಜುನಾಥ್ ಗೌಡ, ಮುನ್ನೆಕೊಡಲ್ ವಾರ್ಡ್ ಅಧ್ಯಕ್ಷರು. ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಎಂದಿನಂತೆ ಪ್ರತಿ ವರ್ಷವೂ ನಾವು ಆಚರಿಸ್ಕೊಂಡ್ಬಂದಿದ್ದೀವಿ. ಅಂಬೇಡ್ಕರ್ ಅವರು ಕೆಲವೇ ಮಾತುಗಳಲ್ಲಿ ಹೇಳ್ಬೇಕಂದ್ರೆ, ಭಾರತ ರತ್ನ ಅಂಬೇಡ್ಕರ್ ಅವರು ಈ ದೇಶದ ಒಂದು ಮರೆಯಲಾರದ ಒಂದು ಮಾಣಿಕ್ಯ.
ಯಾಕಂದರೆ ನಮಗೆ ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಕರ್ತವ್ಯಗಳನ್ನು ಕೊಟ್ಟಿದ್ದಾರೆ. ನಾವು ನಮ್ಮ ಭಾರತ ದೇಶದ ಸಂವಿಧಾನವನ್ನು ನಾವು ಯಾವ ರೀತಿ ನಾವು ಅಳವಡಿಸ್ಕೊಂಡಿದ್ದೀವಿ ಅಂದರೆ, ನಾವು ಹೊರದೇಶಕ್ಕೆ ಹೋಗಿ ಬೇರೆ ಕಾನೂನಿನ ಅಡಿ ಕೆಲವು ದಿನ ಬೆಳೆದ್ರೆ ನಮ್ಮ ದೇಶದ ಕಾನೂನಿನ ಬಗ್ಗೆ ನಮ್ಗೆ ಅರಿವು ಬರುತ್ತೆ. ಆ ಕಾನೂನು ಏನು, ನಮ್ಗೆ ಎಷ್ಟು ಹಕ್ಕುಗಳನ್ನು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಅರ್ಥ ಆಗೋದು ನಾವು ಇನ್ನೊಂದು ದೇಶದ ಕಾನೂನಿನ ಅಡಿ ಕೆಲವು ದಿನ ಬೆಳೆದಾಗ ಮಾತ್ರ. ಮೊದಲು ನಾವು ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ ರಾಜ ಮಹಾರಾಜರುಗಳ ಕಾಲದಲ್ಲಿ ನಮ್ಗೆ ಯಾವುದೇ ಹಕ್ಕುಗಳು ಇರಲಿಲ್ಲ. ಎಲ್ಲ ಸಾರ್ವಭೌಮರಾದ ರಾಜರುಗಳ ಬಳಿ ಇತ್ತು. ಭೂಮಿಯ ಹಕ್ಕಿರಲಿಲ್ಲ, ಯಾವ ಹಕ್ಕುಗಳು ಇರಲಿಲ್ಲ. ಅವ್ರು ಹೇಳಿದ್ದೇ ಕಾನೂನು, ನುಡಿದಂತೆ ಅವರು ಹೇಳಿದ್ದೇ ಮಾಡಬೇಕಾಗಿತ್ತು. ಆದರೆ ಅಂಬೇಡ್ಕರ್ ಅವರು ಬಂದು ಎಲ್ಲ ಕಡು ಬಡವನಿಂದ ಹಿಡಿದು ಶ್ರೀಮಂತರವರೆಗೂ ಏನು ತಮ್ಮ ಅಸಾಧಾರಣವಾದ ಪಾಂಡಿತ್ಯದಿಂದ, ಅವರ ಒಂದು ವಿದ್ಯಾಭ್ಯಾಸದಿಂದ ನಮಗೆ ಇಡೀ ಪ್ರಪಂಚದ ಎಲ್ಲ ಕಾನೂನುಗಳನ್ನು ಅಭ್ಯಾಸ ಮಾಡಿ ಸರ್ವಶ್ರೇಷ್ಠವಾದ ಒಂದು ಕೃತಿ ನಮ್ಗೆ ಕೊಟ್ಟಿದ್ದಾರೆ. ಅದೇ ಭಾರತ ಸಂವಿಧಾನ. ನಮಗೇನಿವತ್ತು ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಅದರ ಜೊತೆಗೆ ಈ ಏನು ಒಂದು ಅಂಬೇಡ್ಕರ್ ಅವರು ಕೊಟ್ಟಿದ್ದಾರಲ್ಲ ಸಂವಿಧಾನ, ಇದು ಅವೆಲ್ಲವುಗಳಿಗಿಂತ ಶ್ರೇಷ್ಠವಾದ ಒಂದು ಮಾನವ ಕೃತಿಯಾಗಿದೆ. ಇದು ಬರೀ ನಮಗೆ ಅಲ್ಲ, ಇಡೀ ಪ್ರಪಂಚಕ್ಕೆ ಒಂದು ಮಾರ್ಗದರ್ಶಕವಾದ ಒಂದು ಸಂವಿಧಾನ ಆಗಿದೆ.
ಸರ್, ನಿಮ್ಮ ಹೆಸರು? ಅಂಬೇಡ್ಕರ್ ಇವತ್ತು ಹುಟ್ಟಿದ ಹಬ್ಬದ ಅಂಗವಾಗಿ ಏನೆಲ್ಲ ವಿಶೇಷ ಕಾರ್ಯಕ್ರಮಗಳಿದೆ, ಯಾವ ರೀತಿ ಸಾಗಬೇಕು ಅಂತ ನಿಮ್ಮದು?
ಇವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅರವಿಂದ್ ಲಿಂಬಾವಳಿಜಿರವರ ಮಾರ್ಗದರ್ಶನದಲ್ಲಿ ಇಡೀ ಕ್ಷೇತ್ರದಾದ್ಯಂತ ಅದ್ಧೂರಿಯಾಗಿ ಅಂಬೇಡ್ಕರ್ ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ಇದೆಯೋ ಅಲ್ಲೆಲ್ಲನೂ ಮಾಲಾರ್ಪಣೆ ಮಾಡುವಂತಹ ವ್ಯವಸ್ಥೆ ಆಗಿದೆ ಕ್ಷೇತ್ರದಾದ್ಯಂತ. ಹಾಗೂ ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಪಕ್ಷದ ಕಚೇರಿಯಾದಂತಹ ಈ ಝೋನಲ್ಲೂ ಸಹ ನಮ್ಮ ಮಾಜಿ ಮಂತ್ರಿಗಳು ಹಾಗೂ ಮಾಜಿ ಶಾಸಕರಾದಂಥ ಅರವಿಂದ್ ಲಿಂಬಾವಳಿಜಿರವರು ಹಾಗೂ ಮಾನ್ಯ ಶಾಸಕಿಯಾದಂತಹ ಮಂಜುಳಾ ಅರವಿಂದ ಲಿಂಬಾವಳಿಜಿರವರು ಸಹ ನಮ್ಮ ಪಕ್ಷದ ಕಚೇರಿಗೆ ಆಗಮಿಸಲಿದ್ದಾರೆ. ಅಲ್ಲೂ ಸಹ ಅದ್ಧೂರಿಯಾಗಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸುವ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ನಾವೆಲ್ಲ ತೆರಳಬೇಕಾಗಿದೆ. ಹಾಗಾಗಿ ಇಲ್ಲಿಗೆ ನಾವೆಲ್ಲ ವಿದಾಯ ಕೊಟ್ಟು ಅಲ್ಲಿಗೆ ಹೋಗಬೇಕು ಅಂತ ಎಲ್ಲ ಹತ್ರ ಕೇಳ್ಕೊತಾ ಇದ್ದೀವಿ ಸರ್.
ಇದು.